ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಎಂಥ ಅನಾಹುತ ನಡೆದೋಯ್ತು. ತಾಂಡವ್ ಮದುವೆ ನಿಲ್ಲಿಸಬೇಕು ಅಂತ ಬಂದಂಥ ಪೂಜಾ ಕುಸುಮ ಜೀವಕ್ಕೆ ಅಪಾಯ ತಂದಿಟ್ಬಿಟ್ಲ ಶ್ರೇಷ್ಠ. ಏನಾಗ್ತದ ಈ ಕಡೆ ಭಾಗ್ಯಗೆ ಬಿಗ್ ಶಾಕ್ ಆಗಿದ್ದೇನು, ಈ ಕಡೆ ಶ್ರೇಷ್ಠ ಹೇಳಿದ ಆ ಒಂದು ಆಘಾತಕಾರಿ ಸತ್ಯ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತಾಂಡವ್ ಶ್ರೇಷ್ಠ ಮದುವೆ ಅಂತ ಗೊತ್ತಾಗ್ತದಾಗೆ ಕುಸುಮವರು ಭಾಗ್ಯಗೂ ಹೇಳ್ದೆ ಮದುವೆ ನಿಲ್ಲಿಸಬೇಕು ಅಂತ ಬಂದರು. ಬರೋ ಟೈಮಲ್ಲಿ ಸಾಕಷ್ಟು ಅಡೆತಡೆಗಳಾದರೂ ಕೂಡ ಮದುವೆ ಚೌಟ್ರಿಗೆ ಸರಿಯಾದ ಟೈಮ್ಗೆ ಬಂದರು. ಆದರೆ ಮದುವೆ ಮನೆ ಒಳಗಡೆ ಹೋಗೋದಕ್ಕೆ ಬೌನ್ಸರ್ಸ್ ಬಿಡ್ತಾ ಇರಲಿಲ್ಲ, ದೂಡ್ ಬಿಟ್ರು. ಆಗಲೇ ಎಂಟ್ರಿ ಕೊಟ್ಟಿದ್ದು ಪೂಜಾ. ರೆಬೆಲ್ ಎಂಟ್ರಿ ಕೊಟ್ಟ ಪೂಜಾ ಅತ್ತೆಗೆ ಸಾಥ್ ಕೊಟ್ಲು. ಇದ್ರ ಮುಖಾಂತರ ಪೂಜಾಗೂ ಕೂಡ ಈ ವಿಷಯ ಗೊತ್ತಿತ್ತು ಅನ್ನೋ ಸತ್ಯ ಕುಸುಮ ಅವ್ರಿಗೆ ಗೊತ್ತಾಯ್ತು. ಈ ಕಡೆ ಪೂಜಾ ಕೂಡ ಶ್ರೇಷ್ಠ ಮತ್ತೆ ಭಾವನ ನಡುವೆ ಇದು ಇವತ್ತಿಂದ ನಿನ್ನೆದು ಸಂಬಂಧ ಅಲ್ಲ, ತುಂಬ ದಿನಗಳ ಸಂಬಂಧ. ಈ ವಿಷಯ ನನಗೆ ಗೊತ್ತಿರೋದ್ರಿಂದನೇ ಈ ವಿಷಯನ ಯಾರಿಗೂ ಹೇಳ್ದೆ ನಾನು ಶ್ರೇಷ್ಠ ಹೆಜ್ಜೆನ ಗಮನಿಸ್ತಾ ಅವಳು ಏನು ಮಾಡ್ತಾಳೆ ಅಂತ ಗಮನಿಸ್ತಾ ಇದ್ದೆ. ಅದಕ್ಕೆ ಅವಳ ಮನೆಯಲ್ಲಿದ್ದೆ ಅಂತ ಹೇಳಿದ ತಕ್ಷಣ ಕುಸುಮ ಅವ್ರಿಗೆ ತುಂಬ ಕೋಪ ಬರುತ್ತೆ. ಹಾಗಾಗಿ ಪೂಜಾನ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಆದರೆ ಪೂಜಾ ಹೇಳು ಆ ಸತ್ಯ ಕುಸುಮ ಅವರ ಸ್ಟನ್ ಆಗುವ ಹಾಗೆ ಮಾಡುತ್ತೆ. Because ಅಲ್ಲಿ ಹೇಳ್ತಾಳೆ ಪೂಜಾ, ಅತ್ತೆ ಏನಾದರೂ ನಾನು ಈ ವಿಷಯ ಹೇಳಿದ್ರೆ ನೀವು ನಂಬ್ತಿದ್ಯಾ? ನಿಮ್ಮ ಮಗನ ಮೇಲೆ ನಿಮಗೆ ಕುರುಡು ಪ್ರೀತಿ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀರಾ, ಅವರನ್ನ ನಂಬ್ತೀರಾ, ಅಂಥದ್ರಲ್ಲಿ ನಮ್ಮ ಮಾತನ್ನ ನಂಬ್ತಿದ್ರ ಅಂತ. ಆಗ ಕುಸುಮ ಅವರು ಸೈಲೆಂಟ್ ಆಗಬೇಕಾಗುತ್ತೆ. ಯಾಕಂದರೆ ಇಡೀ ಸಮಾಜ ಹೇಳ್ತಾ ಇತ್ತು ತಾಂಡವ ಹಾದಿ ತಪ್ಪಿದ್ದಾರೆ ಅಂತ. ಸುನಂದವರಂತೂ ಬಾಯಿ ಬಿಟ್ಟೇ ಹೇಳಿದ್ರು. ಆದರೂ ಕೂಡ ಇಲ್ಲಿ ಕುಸುಮ ಅವರು ಮಗನ ಪರ ಬ್ಯಾಟ್ ಬ್ಯಾಟಿಂಗ್ ಕೂಡ ಮಾಡಿದ್ರು. ಗಂಡ ಹೇಳಿದ್ರು ಕೂಡ ಮಗನ ಪರ ಬ್ಯಾಟಿಂಗ್ ಮಾಡಿದ್ರು. ಅತ್ತ ಕಡೆ ಭಾಗ್ಯ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಸುಂದ್ರಿಗೆ ಪಿಡಿಸ್ ಬಂದಿದೆ ಅಂತ ಶಾಕ್ ಆಗ್ತಾರೆ, ಕೀ ಕೊಡ್ತಾರೆ. ಈ ಕಡೆ ಸುಂದ್ರಿ ಅವರಂತೂ ಅಲ್ಲಿ ಪೂಜಾ ಮದುವೆ ನಿಲ್ಲಿಸ್ತಿರ್ತಾಳೆ. ಖಂಡಿತ ಇನ್ನು ಸ್ವಲ್ಪ ಹೊತ್ತು ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅನ್ಕೋತಿರ್ತಾರೆ. ಬಾಯ್ ಬಿಟ್ಟು ಮಾತನಾಡ್ಬಿಡ್ತಾರೆ ಸುಂದ್ರಿ. ಅದರಿಂದ ಆಟೋ ಡ್ರೈವರು ಒಂದು ಸತ್ಯವನ್ನ ಹೇಳ್ತಾರೆ, ನೋಡಿ ಮೇಡಮ್ ಯಮ ನಾಟಕ ಆಡ್ತಿದ್ದಾರೆ, ಯಾವ ಕಾರಣಕ್ಕೆ ಹೇಳ್ತಿದ್ದೀನಿ ಅಂದರೆ ಖಂಡಿತ ಪಿಡ್ಸ್ ಬರೋರಿಗೆ ಯಾವುದೇ ರೀತಿ ಮಾತಾಡೋಕ್ಕಾಗೋದಿಲ್ಲ ಅಂತ. ಇದನ್ನ ಕೇಳಿಸ್ಕೊತಿದ್ದಾಗೆ ಸುಂದ್ರಿ ಅವರು ಸಿಕ್ಕಿಬಿದ್ನಲ್ಲ ಅನ್ಕೋತಾರೆ. ಈ ಕಡೆ ಭಾಗ್ಯ ಮತ್ತು ಧರ್ಮಾಂಕಲ್ ಇಬ್ರು ಕೂಡ ಏನಿದೆಲ್ಲ ನಾಟಕ, ಏನು ಮಾಡ್ತಿದ್ರ ನೀವು, ನಾವು ಹೋಗೋದನ್ನ ತಡಿಬೇಕು ಅಂತ ಇಷ್ಟೆಲ್ಲ ಡ್ರಾಮಾ ಮಾಡ್ತಿದ್ರ ಅಂತ ಹೇಳಿ, ನೀವು ಏನೇ ಮಾಡಿದ್ರು ಕೂಡ ನಾವು ಹೋಗೋದನ್ನ ತಡಿಲಿಕ್ಕಾಗಲ್ಲ ಅಂತ ಹೇಳಿ ಭಾಗ್ಯ ಮತ್ತು ಧರ್ಮಾಂಕಲ್ ಇಬ್ರು ಕೂಡ ಆಟೋ ಓದ್ಕೊಂಡು ಶ್ರೇಷ್ಠ ಮದ್ವೆ ಕಡೆನೇ ಬರ್ತಿದ್ದಾರೆ. ಆದರೆ ಆ ಕಡೆ ಕುಸುಮ ಅವರು ಈ ಒಂದು ವಿಷಯ ಭಾಗ್ಯಗೆ ಗೊತ್ತಿಲ್ಲ ಅಂದಾಗ ಗೊತ್ತಾಗಬಾರ್ದು ಅತ್ತೆ, ಗೊತ್ತಾದರೆ ಖಂಡಿತ ಅಕ್ಕ ಸುಮ್ಮನಿರುವುದಿಲ್ಲ, ಖಂಡಿತ ಅಕ್ಕ ಬಿಟ್ಬಿಡ್ತಾಳೆ ಅಂತ ಹೇಳ್ತಿದ್ದಾಳೆ. ಇಲ್ಲ, ಭಾಗ್ಯಕ್ಕನ ಜೀವನ ಸರಿ ಹೋಗಬೇಕು, ಮಕ್ಕಳು ಬದುಕು ಸರಿ ಇರಬೇಕು ಅಂದರೆ ಈ ಮದುವೆನ ನಾವು ಹೇಗಾದರೂ ಮಾಡಿ ತಡಿಲೇಬೇಕು ಅಂತ. ಬೌನ್ಸರ್ಸ್ಗೆ ಸರಿಯಾಗಿ ಲಾಕ್ ಹಾಕೋ ಕಾರಣಕ್ಕೆ ಈ ಕಡೆ ಅಲ್ಲೇ ಒಂದು ಟ್ರ್ಯಾಕ್ಟರ್ ಇರುತ್ತೆ, ಟ್ರ್ಯಾಕ್ಟರ್ ಮೇಲೆ ಹತ್ತಿದ್ದ ಕುಸುಮ ಮತ್ತು ಪೂಜಾ ಇಬ್ಬರು ಕೂಡ ರಬ್ಬಲ್ ಎಂಟ್ರಿ ಕೊಡ್ತಾರೆ ಮದುವೆ ಮನೆಗೆ. ಈ ಕಡೆ ಚಿತ್ರ ಚಿತ್ರ ಕಳಿಸ್ಬಿಡ್ತಾರೆ ಮದುವೆ ಮನೆ ಒಳಗಡೆ ಬರುವಷ್ಟರಲ್ಲಿ ಪೂಜಾ ಮತ್ತು ಕುಸುಮ. ಈ ಕಡೆ ಶ್ರೇಷ್ಠ ಧಮಾಕೆದಾರ್ ಪರ್ಫಾರ್ಮೆನ್ಸ್ನ ಮಾಡ್ತಾ ಹಸೆಮಣೆ ಮೇಲೆ ಬಂದು ಕೂತಿದ್ದಾಳೆ. ಕೂತಿರ್ಬೇಕಾದ್ರೆ ಈ ಕಡೆ ತಾಂಡವ್ಗೆ ಯಾವುದೇ ರೀತಿ ಶಾಸ್ತ್ರ ಗೀಸ್ತ್ರ ಶ್ಲೋಕ ಗೀಕ ಯಾವುದೇ ಮಂತ್ರ ಪಠಣೆಗಳು ಬೇಡ, ಮೊದಲು ತಾಳಿ ಕಟ್ಟಿಸಿ ಅಂತಿದ್ದಾಗ ಇನ್ನೇನು ಮಾಡೋದು, ಅವ್ರು ಕೇಳ್ದಂಗೆ ಮದುವೆ ಮಾಡಿಕೊಟ್ರೆ ಆಯಿತು ಅಂತ ಅಂದ್ಕೊಂಡಿದ್ದೆ. ಪುರೋಹಿತರು ಕೂಡ ಡಿಸೈಡ್ ಮಾಡಿ ಮಾಂಗಲ್ಯ ಧಾರಣೆಗೆ ಮುಂದಾಗ್ಬಿಡ್ತಾರೆ. ಈ ಕಡೆ ತಾಂಡವ್ ತಾಳಿ ಕಟ್ಟಬೇಕು. ಈ ಕಡೆ ಟ್ರ್ಯಾಕ್ಟರಲ್ಲಿ ರಬಲ್ ಎಂಟ್ರಿ ಕೊಟ್ಟ, ಗ್ರ್ಯಾಂಡ್ ಎಂಟ್ರಿ ಕೊಟ್ಟಂತ ಕುಸುಮ ಭಾಗ್ಯನ ನೋಡಿ, ಪೂಜಾನ ನೋಡಿ ಸ್ಟನ್ ಆಗ್ತಿದ್ದಾರೆ. ಈ ಕಡೆ ತಾಂಡವ್, ಈ ಕಡೆ ಅಮ್ಮ ಹೇಗೆ ಬಂದರು ಅಂತ ತಾಂಡವ್ ಅನ್ಕೋತಿದ್ರೆ, ಈ ಕಡೆ ಪೂಜಾ ಹೇಗೆ ಬಂದ್ಲು ಅಂತ ಶ್ರೇಷ್ಠ ಅನ್ಕೋತಿದ್ದಾಳೆ. Because ಪೂಜಾನ ಲಾಕ್ ಮಾಡಿಸಿದ್ಲು, ಕಿಡ್ನಾಪ್ ಮಾಡಿದ್ಲು ಶ್ರೇಷ್ಠ. ಬಟ್ ಇವಾಗ ಪೂಜಾ ಮತ್ತು ಕುಸುಮ ಎಂಟ್ರಿ ಕಂಡು ಶಾಕ್ ಆಗಿದ್ದಾರೆ. ಕುಸುಮ ಮತ್ತು ಪೂಜಾ ಎಂಟ್ರಿ ಕೊಡ್ತಿದ್ದಾಗೆ ಇಡೀ ಮಂಟಪನ ಛಿದ್ರ ಛಿದ್ರಗೊಳಿಸೋದ್ರ ಮುಖಾಂತರ ಈ ಕಡೆ ತಾಂಡವ್ ಕೆನ್ನೆಗೆ ರಪ್ ರಪ್ ಅಂತ ಬಾರಿಸ್ತಾರೆ. ಆದರೆ ಇದ್ಯಾಕೆ ಈ ರೀತಿ ಆಗ್ತಿದೆ ಅಂತ ಯಶೋಧ ಮತ್ತು ಶ್ರೀವರ್ ಅವ್ರಿಗೆ ಅರ್ಥ ಆಗ್ತಿಲ್ಲ. ತದನಂತರ ಈ ಕಡೆ ಎಂಥ ಪಾಪಿ ನೀನು, ನನ್ನ ಸೊಸೆಗೆ ಅನ್ಯಾಯ ಮಾಡೋದಕ್ಕೆ ಹೇಗೆ ಮನ್ಸು ಬಂತು, ನನ್ನ ಸೊಸೆ ತನ್ನ ಇಡೀ ಜೀವನನೇ ನಮಗೋಸ್ಕರ ತೇದಿದ್ದಾಳೆ ಅಂತ ಬದುಕಿಗೆ ತೊಂದರೆ ಮಾಡಿ ಅನಾಥ ಮಾಡಿ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಎಲ್ಲ ಎಂಥ ಪಾಪಿ, ನಿನ್ನಂಥ ಮಗಂಗ ನಾನು ಜನ್ಮ ಕೊಟ್ಟಿದ್ದು, ನಿಜವಾಗ್ಲೂ ನೀನು ಇಂಥವನು ಅಂತ ಗೊತ್ತಿದ್ದರೆ ಚಿಕ್ಕದ್ರಲ್ಲಿ ಕೊಂದು ಹಾಕ್ಬಿಡ್ತಿದ್ದೆ ನಿನ್ನ. ಹೆಣ್ಮಕ್ಳಿಗೆ ದ್ರೋಹ ಮಾಡೋಕೆ ಹೇಗೆ ಮನ್ಸು ಬಂತು, ಅಪ್ಪ ಅಮ್ಮಂಗೆ ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿಯಲ್ಲ, ಎಷ್ಟು ಬಾರಿ ಸುಳ್ಳು ಹೇಳ್ದೆ ನೀನು. ಇಡೀ ಪ್ರಪಂಚ ಹೇಳ್ತಿದ್ರು ನಿನ್ನ ಮಗ ಸರಿಯಿಲ್ಲ ಅಂತ, ಆದರೆ ನನ್ನ ಮಗನೇ ಸರಿ ಅಂತ ಹೇಳಿ ನಾನು ಎಷ್ಟೆಲ್ಲ ವಾದ ಮಾಡ್ತಿದ್ದೆ. ಆದರೆ ಎಂಥ ಪಾಪದ ಕೆಲಸ ಮಾಡಿಬಿಟ್ಟೆ. ಈ ಮನೆ ಹಾಡಿ ಶ್ರೇಷ್ಠಗೋಸ್ಕರನ ನನ್ನ ಸೊಸೆ ಹತ್ರ ನೀನವತ್ತು ಡಿವೋರ್ಸ್ ಕೇಳಿದ್ದು, ಡಿವೋರ್ಸ್ ಬೇಕು ಅಂದಿದ್ದು, ಅವಳ ಜೊತೆ ಬದುಕೋಕ್ಕಾಗಲ್ಲ ಅಂದಿದ್ದು, ನೀನು ಎಂಥ ಪಾಪಿ ಇರಬೇಕು ಅಂತ ಹಿಕ್ಕಾಮುಗ್ಗ ಬಾರಿಸ್ತಿದ್ದಾರೆ. ನಂತರ ಈ ಕಡೆ ತಾಂಡವಮ್ಮ ಅಂತ ಬಂದರೂ ಕೂಡ ನನ್ನನ್ನು ಮುಟ್ಬೇಡ, ಅಸಹ್ಯ ನೀನು ಅಂತ ತಳ್ತಿದ್ದಾರೆ. ಏನಾಗ್ತಿದೆ ಅಲ್ಲಿ ಕುಸುಮ ಅವರೇ ಅಂತ ಶ್ರೀವರ ಮತ್ತು ಯಶೋಧ ಕೇಳಿದಕ್ಕೆ ಇವನು ಮೋಸ ಮಾಡ್ತಿರೋದು ಬೇರೆ ಯಾರಿಗೂ ಅಲ್ಲ, ನನ್ನ ಸೊಸೆ ಭಾಗ್ಯಗೆ ಅಂದ ತಕ್ಷಣ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ಏನಪ್ಪ ತಾಂಡವ್, ಭಾಗ್ಯ ಅಂತ ಹೆಣ್ಮಕ್ಳು ಸಿಗೋಕೆ ಪುಣ್ಯ ಮಾಡಬೇಕು. ಇವತ್ತಿನ ಕಾಲದಲ್ಲಿ ಅತ್ತೆ ಮಾವನ ಜೊತೆ ಇರೋಕೆ ಇಷ್ಟಪಡೋದಿಲ್ಲ, ಅಂಥದ್ರಲ್ಲಿ ಅವರನ್ನು ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದಾಳೆ ಅಂತ ಭಾಗ್ಯಂಗೂ ಅಂತ ಹೆಣ್ಮಕ್ಳಿಗೆ ಮೋಸ ಮಾಡೋಕ್ಕೆ ಹೇಗೆ ಮನ್ಸು ಬಂತು, ನನ್ನ ಮಗಳು ಶ್ರೇಷ್ಠಗೋಸ್ಕರ ಭಾಗ್ಯಂಗೆ ಮೋಸ ಮಾಡ್ತಿದ್ಯಾ ನೀನು ಅಂತ ಅವರು ಕೂಡ ಕೇಳ್ತಿದ್ದಾರೆ. ಈ ಕಡೆ ತಾಂಡವ್ ತಲೆ ತಗ್ಸಿ ನಿಂತಿದ್ದಾರೆ. ಈ ಕಡೆ ಪೂಜಾ ಕೂಡ ಶ್ರೇಷ್ಠ ಮೇಲೆ ಹೂವು ಆಡ್ತಿದ್ದಾಳೆ. ಜೊತೆಗೆ ಈ ಕಡೆ ಹೇಗೆ ಹೇಗೆ ಮದುವೆ ಆಗಲ್ಲ ತಾಂಡವ್ ನೀನು, ನನ್ನನ್ನು ಮದುವೆ ಆಗಲೇಬೇಕು, ಯಾಕಂದರೆ ನಾನು ತಾಂಡವ್ ತುಂಬ ಪ್ರೀತಿ ಮಾಡಿದ್ದೀವಿ ಅಂತ ಶ್ರೇಷ್ಠ ಹೇಳ್ತಿದ್ರೆ, ಏನಂದೆ ನನ್ನ ಮುಂದೆನೇ ನನ್ನ ಮಗ ಮದುವೆ ಆಗಬೇಕು ಅಂತ ಹೇಳ್ತಿದ್ಯಾ, ಎಷ್ಟು ತಾಕತ್ತಿರಬೇಕು, ಧೈರ್ಯ ಇರಬೇಕು ನಿನಗೆ ಅಂತ ಹೇಳಿ ಕೆನ್ನೆಗೆ ರಪ್ಪ ರಪ್ಪ ಅಂತ ಬಾರಿಸ್ತಾರೆ. ನಂತರ ಏನು ಮಾತಾಡ್ತಿದ್ರ ಆಂಟಿ, ಯಾವಾಗಲೂ ಹೀಗೆ? ಹೌದು, ನಿಮ್ಮ ಸೊಸೆ ಭಾಗ್ಯನೇ ಇರ್ಬೋದು, ಆದರೆ ನಿಮ್ಮ ಮಗನ ಕಷ್ಟ ಸುಖದಲ್ಲಿ ಜೊತೆಲಿದ್ದಿದ್ದು ನಾನು ಅನ್ನೋದನ್ನು ಮರಿಬೇಡಿ ಅಂತ ಶ್ರೇಷ್ಠ ಹೇಳ್ತಾಳೆ. ಎಂಥ ಪಾಪಿ ನೀನು, ಹೊರಗಡೆ ಇರೋ ನಿನಗೆ ಅನ್ನ ಹಾಕಿ ತಂಗಿ ಥರ ಪ್ರೀತಿ ಕೊಟ್ಲಲ್ಲ, ಮನೆಗೆ ಬಂದು ಮನೆ ಹಾಳು ಕೆಲಸ ಮಾಡಿಬಿಟ್ಟಿಯಲ್ಲ, ಎಷ್ಟ ಧೈರ್ಯ ಇರಬೇಕು ನಿನಗೆ ಅಂತ ಕುಸುಮೋರಿ ಹೇಳ್ತಿದ್ರೆ ಈ ಕಡೆ ಪೂಜಾ ಕೂಡ ನಿನ್ಗೆ ಎಷ್ಟೇ ಹೇಳಿದ್ರು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅಲ್ವಾ, ನಿಜ ಹೇಳಬೇಕು ಅಂದರೆ ನೀನು ಬದುಕಿರೋ ಬದಲು ಸಾಯದೆ ಒಳ್ಳೇದು. ಅತ್ತೆ ಇವಳಿಗೇನೆ ಹೇಳಿದ್ರೆ ಏನು ಪ್ರಯೋಜನ ಇಲ್ಲ, ಭಾವ ಸರಿಯಾಗಿದ್ದಿದ್ರೆ ಇವಳು ಯಾಕೆ ಇಷ್ಟೆಲ್ಲ ಮಾಡ್ತಿದ್ಲು ಅಂತ ಪೂಜಾ ಕೂಡ ಹೇಳ್ತಿದ್ದಾರೆ. ನಂತರ ಈ ಕಡೆ ಕುಸುಮ ಅವ್ರು ಕೂಡ ಹೌದು ಈ ಪಾಪಿನೇ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ತಾಂಡವ್, ನಿನ್ನ ನನ್ನ ಮದುವೆ ಆಗಲೇಬೇಕು, ನಿನ್ನ ನನ್ನ ಮದುವೆ ಆಗಲಿಲ್ಲ ಅಂದರೆ ನಾನಂತೂ ನಿನ್ನನ್ನು ಬಿಡುವುದಿಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ರೆ ತಾಂಡವ್ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಕುಸುಮ ಅವ್ರು ಏನಪ್ಪ ಎರಡೇ ಮದುವೆ ಬೇಕಾ ನಿನಗೆ ಅಂತ ಕೇಳ್ತಿದ್ದಾರೆ. ಈ ಕಡೆ ತಾಂಡವ್ ಬೇಡ ಅಂತ ಹೇಳಿ ತಲೆ ತಗ್ಗಿಸ್ತಿದ್ದಾರೆ. ಹೌದು ಸರಿಯಾಗಿ ಬೇಡ ಅಂತ ಹೇಳಿದೆ, ಬೇಕು ಅಂತ ಹೇಳಬೇಕಿತ್ತು, ನಾನು ನಿನ್ಗೇನು ಕತೆ ಮಾಡ್ತಿದ್ದೆ ಅಂತ ಗೊತ್ತಿದ್ಯಾ ನಿನಗೆ?
ನಿನ್ನನ್ನು ಇಲ್ಲೇ ಸಮಾಧಿ ಮಾಡಿಬಿಡ್ತಿದ್ದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಶ್ರೇಷ್ಠ ಮಾತ್ರ ಹುಚ್ಚಾಟನ ನಿಲ್ಲಿಸ್ತಿಲ್ಲ. ತಾಂಡವ್ ನನ್ನ ಮದುವೆ ಆಗಲೇಬೇಕು, ಏನು ಮಾಡ್ಕೋತೀರಾ ನೀವು ಅಂತ ಹೇಳ್ತಿದ್ರೆ ಏನು ಮಾಡ್ಕೋತೀನ ನಾನು, ತೋರಿಸ್ತೀನಿ ಇರು ಅಂತ ಹೇಳಿ ಇಡೀ ಮಂಟಪನೇ ಧ್ವಂಸಗೊಳಿಸಿದೆ. ನನ್ನ ಸೊಸೆಗೆ ಅನ್ಯಾಯ ಮಾಡಿದೆ. ನನ್ನ ಸೊಸೆ ಜಸ್ಟ್ ಶ್ರೇಷ್ಠ ಮದುವೆ ಆಗ್ತಿರೋ ಹುಡುಗ ಪಾಪ ಆ ಹೆಣ್ಮಗ್ಳಿಗೆ ಎಷ್ಟು ನೋವಾಗ್ಬೋದು ಅಂತ ಯೋಚನೆ ಮಾಡ್ತಿದ್ಲು. ಆ ಜಾಗದಲ್ಲಿ ನಾನೇ ಇರೋದು ಅಂತ ಗೊತ್ತಾದರೆ ಏನಾಗಬೇಡ ಅವಳಿಗೆ, ನನ್ನ ಸೊಸೆ ಬದುಕನ್ನು ಯಾವುದೇ ಕಾರಣಕ್ಕೂ ಹಾಳು ಮಾಡೋಳಲ್ಲ ನಾನು ಅಂತ ಹೇಳಿ ಹಾರನ ಬಿಸಾಡಿದ್ದೆ. ಕುತ್ತಿಗೆಗೆ ಆ ಒಂದು ಶಲ್ಯನ್ನ ಹಾಕಿದ್ದೆ. ಈ ಕಡೆ ಕುರಿ ಕುರಿ ನಾಯಿ ಎಳ್ಕೊಂಡು ಹೋದಾಗೆ ಎಳ್ಕೊಂಡು ಹೋಗ್ತಿದ್ದಾರೆ ಈ ಕಡೆ ಕುಸುಮ ಅವರು. ಈ ಕಡೆ ಶ್ರೇಷ್ಠ ಒಂಟಿಯಾಗಿದ್ದಾಳೆ. ಜೊತೆಗೆ ಈ ಕಡೆ ತಾಂಡವ್ನ ಎಳ್ಕೊಂಡು ಕುಸುಮ ಅವರು ಹೋಗ್ತಾ ಇದ್ರೆ ಫೈನಲಿ ಇವೆಂಟ್ ಮ್ಯಾನೇಜರ್ ಒಂದಷ್ಟು ಬೌನ್ಸರ್ಸ್ನ ಕಳಿಸಿದ್ದೆ, ಹಾಗೆ ಅಡ್ಡಿಪಡಿಸ್ಬಿಡ್ತಾರೆ. ಈ ಕಡೆ ಕುಸುಮ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಜಾಗ ಬಿಡಿ ಅಂತ ಪೂಜಾ ಕುಸುಮ ಹೇಳ್ತಾ ಇದ್ರು ಕೂಡ ಅವರು ಬಿಡ್ತಾನೆ ಇಲ್ಲ. ಫೈನಲಿ ಹೇಗೋ ಬಿಡಿಸ್ಕೊಂಡ್ರೆ ಆ ಕಡೆ ಶ್ರೇಷ್ಠ ಶ್ರೇಷ್ಠ ಬರ್ತಾಳೆ. ಏನು ತಾಂಡವ್ನ ಕರ್ಕೊಂಡು ಹೋಗ್ತಿದ್ರ, ಅದು ಹೇಗೆ ಕರ್ಕೊಂಡು ಹೋಗ್ತೀರಾ ನಾನು ನೋಡ್ತೀನಿ, ತಾಂಡವ್ ನನಗೆ ಮೋಸ ಮಾಡಲಿ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮರ್ ಕೋಪ ಎಲ್ಲಿರುತ್ತೋ ಅಲ್ಲೇ ಕುಡಿಯೋಕೆ ಅಂತ ಎಳ್ನೀರು ಇಟ್ಟಿರ್ತಾರೆ ಜನಗಳಿಗೆ. ಅಲ್ಲಿ ಒಂದು ಮಚ್ಚಿರುತ್ತೆ, ಆ ಮಚ್ಚನ್ನ ತೊಗೊಂಡು ಬಂದಿದ್ದೆ ಈ ಕಡೆ ಕೊಲ್ಲೋಕೆ ಅಂತ ಮುಂದಾಗ್ತಿದ್ದಾರೆ ಶ್ರೇಷ್ಠ ಮೇಲೆ ಅಟ್ಯಾಕ್ ಮಾಡೋಕೆ. ಅದ್ರ ನಡುವೆ ಈ ಕಡೆ ಶ್ರೇಷ್ಠ ಪೂಜಾ ನಡುವೆ ಕ್ಲಾಶ್ ಆಗತ್ತೆ. ಈ ಕಡೆ ಶ್ರೇಷ್ಠ ಅಂತೂ ನನ್ನನ್ನೇ ಸಾಯ್ಸಕ್ಕೆ ಬರ್ತೀರಾ, ಏನು ಮಾಡ್ಕೋತೀರಾ ನೀವು, ನೀವು ನನ್ನ ಮದುವೆ ನಿಲ್ಸಿದ್ರಿ ಅಲ್ವಾ ಅಂತ ಹೇಳಿ ಅಲ್ಲೇ ದೀಪಾಲೆ ಕಂಬ ಇರುವುದರಿಂದ ಇರುತ್ತೆ, ಅದನ್ನೇ ತಗೊಂಡು ಇಲ್ಲಿ ಪೂಜಾ ಹೊಟ್ಟೆಗೆ ಚುಚ್ಚೇ ಬಿಡ್ತಾಳೆ ಶ್ರೇಷ್ಠ. ಈ ಕಡೆ ಮಚ್ಚಿಟ್ಕೊಂಡು ಬಂದಂಥ ಕುಸುಮವ್ರಿಗೆ ಶಾಕ್ ಆಗ್ತದೆ. ಈ ಕಡೆ ಪೂಜಾ ಕುಸಿದು ಬಿದ್ದಿದ್ದಾಳೆ, ರಕ್ತ ಹಾಗೆ ಸುರಿತಾ ಇದೆ. ಈ ಕಡೆ ಶ್ರೇಷ್ಠ ಅಂತೂ ಭದ್ರಕಾಳಿ ಆಗ್ಬಿಡ್ತಾಳೆ. ತಾಂಡವ್ಗೋಸ್ಕರ ಕೊಂದೇ ಬಿಟ್ಲು, ಕೊಲ್ಲೋಕೆ ಮುಂದಾಗೇ ಬಿಟ್ಲು. ಚಿಂತಾಜನಕ ಸ್ಥಿತಿಯಲ್ಲಿ ಪೂಜಾ ಅಂತ ಹೇಳ್ಬೋದು. ಈ ಕಡೆ ತಾಂಡವಂತೂ ದಿಕ್ಕಾಪಾಲಾಗ್ಬಿಟ್ಟಿದ್ದಾರೆ. ಫೈನಲಿ ಎಲ್ಲರೂ ಕೂಡ ಪೂಜಾನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಅದರ ನಡುವೆ ಇಲ್ಲಿ ಶ್ರೇಷ್ಠ ಒಬ್ಬಳೇ ಚೌಟ್ರಿಲಿದ್ದಾಳೆ. ಅದರ ನಡುವೆ ಭಾಗ್ಯ ಮತ್ತು ಧರ್ಮ ಅಂಕಲ್ ಬರ್ತಾರೆ. ಈ ಕಡೆ ಏನಾಯಿತು ಅಂತ ನೋಡ್ತಿದ್ರೆ ಮದುವೆ ನಿಂತು ಹೋಯ್ತು. ನಿಮ್ಮ ಅತ್ತೆ ಮತ್ತೆ ನಿನ್ನ ಪೂಜಾ ನಿನ್ನ ತಂಗಿ ಬಂದು ನನ್ನ ಮದುವೆನ ನಿಲ್ಲಿಸ್ಬಿಟ್ಲು. ಅದಕ್ಕೆ ನನ್ಗೆ ಏನು ಮಾಡಿದೆ ಗೊತ್ತಾ, ಆ ಪೂಜಾ ಕತೆನೇ ಮುಗಿಸ್ಬಿಟ್ಟೆ. ಅವಳಿಗೆ ಚಾಕು ಹಾಕ್ಬಿಟ್ಟಿದ್ದೀನಿ, ಅವಳಿಗೆ ಚೂರಿ ಹಾಕ್ಬಿಟ್ಟಿದ್ದೀನಿ, ಅವಳಿಗೆ ಚುಚ್ಚು ಬಿಟ್ಟಿದ್ದೀನಿ. ಆ ಒಂದು ದೀಪಾಲೆ ಕಂಬದಿಂದ ಈಗ ಅವಳು ಖಂಡಿತ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ನನ್ನ ಮದುವೆನೇ ನಿಲ್ಸಿದ್ರಲ್ವ, ಇಷ್ಟೆಲ್ಲ ಮಾಡಿ ನನ್ನ ಮದುವೆ ನೀವು ಅವರೆಲ್ಲ ನಿಲ್ಸಿದ ಮೇಲೆ ನನ್ನ ಮದುವೆ ಆಗದೆ ಇರ್ತೀನಿ, ಖಂಡಿತ ಮದುವೆ ಆಗೇ ಆಗ್ತೀನಿ ಅಂತ ಶ್ರೇಷ್ಠ ಭಾಗ್ಯಗೆ ಹೇಳ್ತಿದ್ರೆ ಆ ಮಾತನ್ನು ಕೇಳಿ ಭಾಗ್ಯ ಮತ್ತು ಧರ್ಮ ಅಂಕಲ್ಗೆ ಶಾಕ್ ಆಗ್ತದೆ. ಈ ಕಡೆ ತನ್ನ ತಂಗಿ ಪರಿಸ್ಥಿತಿ ಏನಾಗೋಯ್ತು, ನನ್ನ ತಂಗಿಗೆ ಏನಾಗ್ಬಿಡ್ತು ಅಂತ ಈ ಕಡೆ ದಿಕ್ಕಾಪಾಲಾಗಿ ಓಡ್ ಹೋಗ್ತಿದ್ದಾಳೆ ಭಾಗ್ಯ. ಹಾಗಿದ್ರೆ ಅಲ್ಲಿ ಪೂಜಾ ಪರಿಸ್ಥಿತಿ ಸೀರಿಯಸ್ ಆಗ್ಬಿಟ್ಟಿದೆ. ಈ ಕಡೆ ತಾಂಡವ್ ಮಾಡಿದ ಆ ಒಂದು ಕೆಲಸ ಮತ್ತೊಬ್ಬರ ಪ್ರಾಣನೇ ತೆಗೆದುಕೊಳ್ಳೋಕೆ ಮುಂದಾಗೋಯ್ತಾ. ಈ ಕಡೆ ಪೊಲೀಸ್ ಕೇಸ್ ಆಗತ್ತಾ, ಶ್ರೇಷ್ಠ ಕತೆ ಏನಾಗ್ಬೋದು, ಭಾಗ್ಯಕ್ಕೆ ವಿಷಯ ಗೊತ್ತಾಗತ್ತಾ, ಪೂಜಾ ಬದುಕಿ ಉಳಿತಾಳ ಇಲ್ವಾ? I C ಯುನಲ್ಲಿ ತುರ್ತು ಚಿಕಿತ್ಸಾ ಜಾಗದಲ್ಲಿ ಈ ಕಡೆ ಹಾಸ್ಪಿಟಲ್ಗೆ ಸೇರಿಸಿದ್ದಾರೆ. ತುರ್ತು ಚಿಕಿತ್ಸೆ ಆಗ್ತದೆ ಈ ಕಡೆ ಪೂಜಾಗೆ. ಏನಾಗತ್ತೆ? ಪೂಜಾ ಜೀವ ಬದುಕಿ ವಾಪಸ್ ಬರ್ತಾಳ ಪೂಜಾ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.